ಆದ್ರೆ ಆಟದಲ್ಲಿ ಗೆಲ್ಲೋದು ಮಾತ್ರ ನಾನೇ. ನೋಡ್ತಾ ಇರು ನೀನು. ಗೌತಮ್, ಯಾಕೆ ನನ್ ಕೈ ಹಿಡ್ದಿದ್ಯಾ? ಬಿಡು ಗೌತಮ್, ನಾನು ಅತ್ತೆ. ಏನ್ ಮಾಡ್ತಾ ಇದ್ಯಾ ಗೌತಮ್? ಬಿಡು ಗೌತಮ್, ಬಿಡು.
ಲೇ ಸುಮತಿ, ಹೊರಗಡೆ ನಿನ್ನ ಮೈದುನ, ಒಳಗಡೆ ನಿನ್ನ ಶೀಲಹರಣ.
ಲೇ ಸುಮತಿ, ಹರಿದು ಹೋದ ನಿನ್ನ ಹಾದರದ ಹೊಳೆ ಯಾವ ತುಪ್ಪದಿಂದ ಅಭಿಷೇಕ ಮಾಡಿದ್ರು ಮತ್ತೆಂದಿಗೆ ಮರಳಿ ಬರುವುದಿಲ್ಲ. ಏನೇ, ನನ್ನ ಆತ್ಮೀಯ ಸ್ನೇಹಿತರ ಅಣ್ಣನ ಹೆಂಡತಿಯಾಗಿ ಬಂದರೆ ಬಿಡಬಲ್ಲ ನಾಯಿ ರಸಿಕ. ಲೇ, ತಾಳಿ ಕಟ್ಟಿದವನು ಅವನು, ದೇಹ ಸುಖ ಉಂಡವನು ಇವನು. ಲೇ ಸುಮತಿ, ಇಂದು ನಿನ್ನ ಪ್ರಥಮ ರಾತ್ರಿ, ಇಂದು ನಿನ್ನ ಪ್ರಥಮ ರಾತ್ರಿ, ಇಂದು ನಿನ್ನ ಪ್ರಥಮ ರಾತ್ರಿ. ಈ ನಿನ್ನ ಪ್ರಥಮ ರಾತ್ರಿಗೆ ಭಂಗ ತಂದ ಭಂಗ ಈ ಪ್ರಣಯರಾಜ್. I am sorry, friend. ನಾನು ಬಂದ ಕೆಲಸ ಮುಗ್ದಾಯ್ತು. Good bye.
ಅಯ್ಯೋ ದೇವ್ರೇ, ಹೇಗೆ ಮುಖ ತೋರಿಸ್ಲಿ ನಾನು ನನ್ನವರಿಗೆ? ಥು, ಮನೆ ಹಾಳ. ಆಟದ ನೆಪದಲ್ಲಿ ಅತ್ತಿಗೆ ಕಣ್ಣು ಕಟ್ಟಿ ಬಲಾತ್ಕರಿಸಿದ ನೀಚ ನೀನು. ತಾಳಿ ಕಟ್ಟಿದವನು ಅಣ್ಣನಾದ್ರೆ ಅನುಭವಿಸಿದವನು ತಮ್ಮನಾದ, ಅನುಭವಿಸಿದವನು. ಅಂದಾಗ ಈ ಬಯಲಿಗೆ ಆದ ದೇಹವನ್ನ ನಾನು ನಿನ್ನ ದೇವರಿಗೆ ಒಪ್ಪಿಸಲೇ? ಇಲ್ಲ, ಇಲ್ಲ, ಇಲ್ಲ. ನಾನೀಗ ನಾಯಿ ಮುಟ್ಟಿದ ಮಡಿಕು. ಇಷ್ಟು ದಿನ ನನ್ನ ಶೀಲ ಕಾಪಾಡಿಕೊಳ್ಳಲು ನಾ ಪಟ್ಟ ಹರಸಾಹಸವೆಲ್ಲ ವ್ಯರ್ಥವಾಯ್ತಲ್ಲ. ಅಂದಾಗ ನನ್ನಂತ ಶೀಲಗೆಟ್ಟವಳು ಈ ಭೂಮಿ ಮೇಲೆ ಬದುಕಿರಬಾರ್ದು, ಬದುಕಿರಬಾರ್ದು. ಹೌದು, ನಾನು ಸಾಯಲೇಬೇಕು, ನಾನು ಸಾಯಲೇಬೇಕು.
ನಿಲ್ಲು ಸುಮತಿ. ನೀನು ಸತ್ತರೆ ನಿನಗೆ ಅಂಟಿದ ಕಳಂಕ ದೂರ ಆಗ್ಬೋದೇ? ಅಥವಾ ಈ ಸಮಾಜ ನಿನ್ನನ್ನು ಗರತಿ ಎಂದು ಕರೆಯಬಹುದೇ? ಸುಮತಿ, ಈಗ ನೀನು ಶೀಲ ಕಳೆದುಕೊಂಡ ಹೆಣ್ಣು.
ಹೌದು, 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 ನಾನೀಗ ಶೀಲ ಕಳೆದುಕೊಂಡವಳು. ಅಂತೆಯೇ ಸಾಯಲು ಹೊರಟಿದ್ದು, ಅದನ್ನು ತಡೆಯುವುದಕ್ಕೆ ನೀನ್ ಯಾರು?
ನಿನ್ನ ಇನ್ನೊಂದು ಮನಸ್ಸು ಸುಮತಿ, ಇದು ನಿನ್ನ ಇಚ್ಛೆಯಂತೆ ಕಳೆದುಕೊಂಡ ಶೀಲವಲ್ಲ, ಆಕಸ್ಮಿಕವಾಗಿ ಕಳೆದು ಹೋಗಿದೆ. ಒಂದು ಸಲ ಯೋಚನೆ ಮಾಡಿ ನೋಡು. ನಿನ್ನನ್ನು ಅಪಾರವಾಗಿ ನಂಬಿ ಕೈ ಹಿಡಿದ ಪತಿಯನ್ನು ತೊರೆದು.
ಹಾಗಾದ್ರೆ ಈ ನನ್ನ ಮೈಲಿಗೆ ಆದ ದೇಹವನ್ನ ನಾನು ನನ್ನ ದೇವರಿಗೆ ಒಪ್ಪಿಸಲೇ?
ಅದು ನಿನ್ನ ಇಷ್ಟ. ಆದರೆ ಒಂದು ಮಾತು ಸತ್ಯ, ನಿನಗಾಗಿ ಅಲ್ಲದಿದ್ದರೂ ಬಂಗಾರದ ಮನುಷ್ಯ ಎಂದೆನಿಸಿದ ಅಶೋಕನಿಗಾದರೂ ನೀನು ಬದುಕಲೇಬೇಕು. ನಿನ್ನ ಶೀಲಹರಣ ಮಾಡಿದ ಪಾತಕಿಗೆ ಶಿಕ್ಷೆ ನೀಡಲೇಬೇಕು. ಆ ಸಮಯ ಮುಂದೆ ಬಂದೇ ಬರುತ್ತದೆ. ಅಲ್ಲಿಯವರೆಗೂ ನೀನು ಕಾಯಲೇಬೇಕು. ನಿನ್ನ ಸೇಡಿನ ಪ್ರತೀಕಾರ ರಕ್ತ ಕುದಿಯಬೇಕಾದರೆ ನೀನು ಚಂಡಿ ಚಾಮುಂಡಿ ಅವತಾರ ತೊಡಲೇಬೇಕು. ಈ ವಿಷಯ ಈಗ ಗುಪ್ತವಾಗಿಡು, ಯಾರಿಗೂ ಹೇಳಬೇಡ. ಈಗ ನೀನು ಮೊದಲಿನ ತರವೇ ಇರಲು ಪ್ರಯತ್ನಿಸು. ಪ್ರಯತ್ನಿಸು.
ಹೌದು, ನನಗೆ ಈ ಸ್ಥಿತಿಗೆ ತಂದ ಆ ಪಾಪಿಗೆ ತಕ್ಕ ಪಾಠ ಕಲಿಸಲೇಬೇಕು, ತಕ್ಕ ಪಾಠ ಕಲಿಸಲೇಬೇಕು. ಗೌತಮ್, ನಾನು ನಿನ್ನ ಸ್ವಂತ ಮಗ ಅಂತ ತಿಳಿದಿದ್ನಲ್ಲ, ಆದ್ರೆ ತಾಯಿಯನ್ನೇ ಮೋಹಿಸಿದ ತಾಯಿ ಗಂಡ ನೀನಾಗ್ಬಿಟ್ಟೆಲ್ಲೋ. ಇಂದು ಇಂದು ನನ್ನ ಪ್ರಥಮ ರಾತ್ರಿ ಅಲ್ಲ, ಇಂದು ನನ್ನ ಪ್ರಥಮ ರಾತ್ರಿ ಅಲ್ಲ, ಕರಾಳ ರಾತ್ರಿ. ಪ್ರಥಮ ರಾತ್ರಿ ಅಲ್ಲ, ಕರಾಳ.